ಮತ್ತೆ ದಾಳಿ ಬರ್ತಾ ಇದೆ. ಅತ್ಯುತ್ತಮ ಫುಟ್ ವರ್ಕ್ನೊಂದಿಗೆ ಬ್ಯಾರಿಕೇಡ್ ಹತ್ರ ನಿಂತಹ ಎಲ್ಲ ಕ್ರೀಡಾಪಟುಗಳು ನಿಂತ್ಕೊಳ್ಬೇಕು. ಅತ್ಯುತ್ತಮವಾದಂತಹ ಡಿಫೆನ್ಸ್ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮತ್ತೊಂದು ಅಂಕವನ್ನ ಗಳಿಸ್ಕೊಳ್ತಾ ಇದ್ದಾರೆ. ಬಾಲಕಿಯರ ಫೈನಲ್ ಪಂದ್ಯ, ಈ ವರ್ಷದ ಬಾಲಕಿಯರ ಕಬಡ್ಡಿ ಫೈನಲ್ ಪಂದ್ಯ ದಕ್ಷಿಣ ಕನ್ನಡ ವರ್ಸೆಸ್ ಚಿಕ್ಕೋಡಿ. ಚಿಕ್ಕೋಡಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಬಾಲಕಿಯರು ಆದಷ್ಟು ಬೇಗನೆ ಅಂಕಣದಲ್ಲಿ ರಿಪೋರ್ಟ್ ಮಾಡ್ಕೋಬೇಕು.
Once again, big kabaddi kabaddi kabaddi. ಇದು ಪದವಿ ಪೂರ್ವ ಕಾಲೇಜುಗಳ ರಾಜ್ಯ ಮಟ್ಟದ ಅಂತಿಮ ಹಣಾಹಣಿಯ ಕದನ. ವಿಜಯಪುರ ಎದುರಾಳಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿಗುವಾದ ಹಿಡಿತ ಅತ್ಯುತ್ತಮ. ಮೊಸಳೆ ಬಾಯಿಗೆ ಸಿಕ್ಕ ಮಾಂಸದ ತುಂಡಿನಂತೆ.
ಆಫ್ ಆಯ್ತಲ್ಲ ವಿಡಿಯೋ.
ಮತ್ತೊಂದು ದೊಡ್ಡ ಆಘಾತವನ್ನು ಅನುಭವಿಸಿದ್ದೇವೆ. ವಿಜಯಪುರ ತಂಡ ಅತ್ಯುತ್ತಮ ಹಿಡಿತದೊಂದಿಗೆ ಯಶಸ್ವಿ ಪ್ರದರ್ಶನ ದಕ್ಷಿಣ ಕನ್ನಡದ ಪರವಾಗಿ. ಸಂಘಟಿತ ಹೋರಾಟಕ್ಕೆ ಸಿಕ್ಕ ಪ್ರತಿಫಲವಾಗಿ ದಕ್ಷಿಣ ಕನ್ನಡ ಅತ್ಯುತ್ತಮ ಅಂಕವನ್ನು ಬಾಚಿಕೊಳ್ತಾ ಇದೆ. ಅತ್ಯಂತ ನೀಳಕಾಯದ ಪ್ರತಿಭಾನ್ವಿತ ಭರವಸೆ ಆಟಗಾರ ದಕ್ಷಿಣ ಕನ್ನಡದ ಪರವಾಗಿ ದಾಳಿ ತೆಗೆದುಕೊಂಡು ಉತ್ತಮವಾದ ಬಿಗಿವಾದ ಹಿಡಿತ, ಮತ್ತೊಂದು ಆಘಾತವನ್ನು ಕೂಡ ಅನುಭವಿಸಿದೆ ದಕ್ಷಿಣ ಕನ್ನಡ ಕೂಡ. ಎಂಟರ ದಾಳಿ ಆರರ ಮೇಲೆ. ವಿಜಯಪುರದ ಸಮಸ್ತರ ಸಂಖ್ಯೆ ಎಂಟರ ಆಟಗಾರ ದಕ್ಷಿಣ ಕನ್ನಡದ ಪರವಾಗಿ ಸಾಗಿಸಿದ್ದಾರೆ.
ಕರೆಕ್ಟಾಗಿ ಹಿಡಿ ಅಜಯ್.
ಮತ್ತೆ ಒಂದು ದೊಡ್ಡ ಆಘಾತವನ್ನು ಅನುಭವಿಸಿದೆ ದಕ್ಷಿಣ ಕನ್ನಡ ವಿಜಯಪುರ. ಉತ್ತಮವಾದ ಹಿಡಿತ ವಿಜಯಪುರ ತಂಡದ ಪರವಾಗಿ.
ನೋಡು, ಆಕಾಶ ಹಿಡಿತಿದ್ಯಾ?
ಯಶಸ್ವಿ ದಾಳಿ, ಬಹುದೊಡ್ಡ ನಿರೀಕ್ಷೆಯಲ್ಲಿ ಒಂದು ಅಂಕವನ್ನು ಬಾಚಿಕೊಂಡಿದೆ ವಿಜಯಪುರ.
ಹಾ,
ಗುಮ್ಮಟ ನಗರಿ ವಿಜಯಪುರ ಹಾಗೂ ಮೀನಿನ ನಾಡು ದಕ್ಷಿಣ ಕನ್ನಡ.
ಟೆಂಪ್ರೇಚರ್ ಡೌನ್.
ಕಳೆದ ಬಾರಿಯೂ ಕೂಡ ಪದವಿ ಪೂರ್ವ ಕಾಲೇಜುಗಳ ಅಂತಿಮ ಹಣಾಹಣಿಯಲ್ಲಿ ಕೂಡ ದಕ್ಷಿಣ ಕನ್ನಡ ಮತ್ತು ಈ ವಿಜಯಪುರ ತಂಡವೇ ಸೆಣಸಾಡಿ ವಿಜಯಪುರ ತಂಡ ವಿಜಯಶಾಲಿಯಾಗಿ ರಾಷ್ಟ್ರ ಮಟ್ಟದ ಒಂದು ಯಶಸ್ವಿ ಗೆಲುವಿನತ್ತ ಮುನ್ನಡೆಯಾಗಿತ್ತು. ಹಾಗೆ ಕೂಡ ಈ ವರ್ಷ ಕೂಡ ಮತ್ತೆ ಅದೇ ಗೆಲುವು ಸೋಲುಗಳ ನಡುವಿನ ತಂಡದೊಂದಿಗೆ ಮತ್ತೊಂದು ಗೆಲುವಿಗಾಗಿ ಭರವಸೆಯ ಹೋರಾಟ. ದಯವಿಟ್ಟು ಇಲ್ಲಿ ವೇದಿಕೆ ಮುಂಭಾಗದಲ್ಲಿರುವಂತ ಈ ಬ್ಯಾರಿಗೇಡ್ ಅಂತ ನಿಂತಿರುವ ಅಭಿಮಾನಿ ದೇವರುಗಳು ದಯವಿಟ್ಟು ಈ ಕಡೆ ಬರಬೇಕು. ಇಲ್ಲಿ ವೇದಿಕೆ ಮೇಲೆ ಅತಿಥಿ ಮಹೋದಯರ ಪಂದ್ಯವನ್ನು ವೀಕ್ಷಣೆ ಮಾಡಿಕೊಡ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ಸ್ಕೋರ್ ಬೋರ್ಡ್ ಇರುತ್ತೆ, ಫಲಿತಾಂಶದ ಒಂದು ಬೋರ್ಡ್ ಹತ್ರ ನಿಂತ್ಕೋಬಾರದು.
ತಂಡಗಳು ಅದೇ ಸಮಾನವಾದಂತಹ ಯೋಜನೆಗಳನ್ನ ಮಾಡ್ಕೊಂಡು ಬಂದಿರ್ತಾರೆ. ಇದೀಗ ಮತ್ತೊಮ್ಮೆ ಥರ್ಡ್ ರೈಡ್ ನಿಮ್ಮ ಮುಂದೆ. ಇದೀಗ ಮತ್ತೊಮ್ಮೆ ಈ ಪಂದ್ಯದ ಮೊದಲ ಬಾರಿ ಬಂದಿದೆ ಸೂಪರ್. ಇದರೊಂದಿಗೆ ಎರಡು ಅಂಕಗಳ ಮುನ್ನಡೆಯನ್ನ ಪಡಿತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆ. ಪಂದ್ಯದ ಮೊತ್ತ ಒಂಬತ್ತು ಏಳು. ಪಂದ್ಯ ಒಂಬತ್ತು ಏಳರಲ್ಲಿ ಸಾಗ್ತಾ ಇದೆ. ಉತ್ತಮವಾದಂತಹ ಗತಿಯಲ್ಲಂತೂ ಎರಡು ತಂಡಗಳಿದಾವೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ವಿಜಯಪುರ ಎರಡು ಬಲಿಷ್ಠವಾದಂತಹ ತಂಡಗಳು, ಉತ್ತಮವಾದಂತಹ ರೈಡರ್ಗಳನ್ನ ಹೊಂದಿರತಕ್ಕಂತಹ ತಂಡಗಳು ಫೈನಲ್ಸ್ ಅನ್ನ ತಲುಪಿದವೆ. ಒಂಬತ್ತು ಏಳರಲ್ಲಿ ಪಂದ್ಯ ಸಾಗ್ತಾ ಇದೆ.
ಹಲೋ, ಬಾಲಕಿಯರ ದಕ್ಷಿಣ ಕನ್ನಡ ತಂಡ ಬಂದಿದೆ. ಅಲ್ಲಿ ಬ್ಯಾರಿಕೇಡ್ ಸ್ವಲ್ಪ ಹಾದಿ ಬಿಡಿ ಸರ್ ಎಂಟ್ರಿಗೆ. ರೈಟ್ ಸೈಡ್ ಬಲಬದಿಗೆ
ಯಾವುದೇ ಅಂಕಗಳಿಲ್ಲದೆ ವಾಪಸಾತಿಯನ್ನ ಪಡೆದಿದ್ದಾರೆ ವಿಜಯಪುರ ತಂಡದ ರೈಡರ್.
ಬ್ಯಾರಿಕೇಡ್ಸ್ ಹತ್ರ ಸ್ವಯಂ ಸೇವಕರು ನೋಡ್ಬೇಕು ಸ್ವಲ್ಪ ಅಲ್ಲಿ. ಚಿಕ್ಕೋಡಿ ತಂಡ ಆದಷ್ಟು ಬೇಗನೆ ಬರಬೇಕು. ಬಾಲಕಿಯರ
ಓ, ಉತ್ತಮವಾದಂತ ಡುಬ್ಕಿ ಅಂತೂ ಬಂದಿತ್ತು, ಆದ್ರೆ ವಿಜಯಪುರ ತಂಡ ಒಗ್ಗಟ್ಟಿನಲ್ಲಿ ಅವ್ರನ್ನ ಹಿಡಿದು ಹಾಕಿದ್ದಾರೆ. ಇದರ ಮುಖೇನ ಮತ್ತೆ ಮೂರು ಜನ ಅಂಕಣದಲ್ಲಿದ್ದಾರೆ. ಮತ್ತೆ ಈ ಬಾರಿ ಏನಾದರೂ ಟ್ಯಾಕಲ್ ಆದ್ರೆ ಅದು ಸೂಪರ್ ಟ್ಯಾಕಲ್ ಆಗುವಂತ ಸಂಭವ ಕೂಡ ಇದೆ. ನೋಡೋಣ, ಟ್ಯಾಕಲ್ ಮಾಡ್ತಾರ? ಎಸ್, ಇದರ ಮುಖೇನ ಒಂದು ಟೆಕ್ನಿಕಲ್ ಪಾಯಿಂಟ್ ದೊರೆತಿದೆ ದಕ್ಷಿಣ ಕನ್ನಡ ಜಿಲ್ಲೆಗೆ. ಮತ್ತೊಂದು ಅಂಕ. ಬನಜವಾಡ ವಸತಿ ಪದವಿ ಪೂರ್ವ ಮಹಾವಿದ್ಯಾಲಯದ ವತಿಯ ಒಂದು ಕಾರ್ಡ್ ಸಿಕ್ಕಿದೆ. ವಾರ್ನಿಂಗ್ ಅನ್ನ ಕೊಡ್ತಾ ಇದ್ದಾರೆ ನಮ್ಮ ರೆಫ್ರಿ. ಆ ಉತ್ತಮವಾದಂತಹ ಟ್ಯಾಕಲ್ ಈ ಬಾರಿಯೂ ಬಂದಿದೆ. ಸೂಪರ್ ಟ್ಯಾಕಲ್ ಪಡಿತಾ ಇದ್ದಾರೆ. ನಾಲ್ಕು ಅಂಕಗಳಿಂದ ಹಿಂದೆ ಉಳಿದಿದ್ದಾರೆ ವಿಜಯಪುರ ತಂಡ. ಗೋಳ ಗುಮ್ಮಟಿ ನಗರ ಅಂತವೇ ಏನ್ ಕರಿತೀವಿ ವಿಜಯಪುರವನ್ನ. ಎಸ್, ಉತ್ತಮವಾದಂತಹ ಚುರುಕಿನಿಂದ ಹ್ಯಾಂಡ್ ಟಚ್ ಅನ್ನ ಮಾಡೋದ್ರ ಮೂಲಕ ಮತ್ತೊಂದು ಅಂಕವನ್ನ ಗಳಿಸ್ಕೊಂಡಿದ್ದಾರೆ ರೈಡಿಂಗ್ ನಲ್ಲಿ. ಈ ಹಿಂದೆ ಡಿಫೆನ್ಸ್ ಕೆಲಸ ಮಾಡ್ತಾ ಇತ್ತು, ಈಗ ಮತ್ತೆ ರೈಡರ್ಸ್ ವಾಪಸಾತಿಯನ್ನ ಮಾಡೋದ್ರ ಮೂಲಕ ಮತ್ತೊಂದು ಅಂಕವನ್ನ ಕೊಟ್ಟಿದ್ದಾರೆ. ಹದಿಮೂರು ಎಂಟರಲ್ಲಿ ಪಂದ್ಯ. ಆ, ಮತ್ತೊಂದು ಹಿಡಿತ, ಉತ್ತಮವಾದಂತಹ ಹಿಡಿತ, ಮತ್ತೊಂದು ಅಂಕ. ಮತ್ತೆ ಎಚ್ಚೆತ್ತಂತೆ ಕಾಣ್ತಾ ಇದೆ. ಉತ್ತಮವಾದಂತಹ ರೈಡಿಂಗ್ ಬರ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ. ಬ್ಯಾಕ್ ಕಿಕ್ ನ ಮಾಡುವಂತಹ ಯತ್ನದಲ್ಲಿ ಬಲೆಗೆ ತಗಲಾಕೊಂಡ್ರು ವಿಜಯಪುರದ ರೈಡರ್. ಇದೀಗ ಬರೀ ಇಬ್ಬರು ಆಲ್ ಔಟ್ ನ ಸುಳಿಯಲ್ಲಿ ತಲುಪಿದ್ದಾರೆ ವಿಜಯಪುರ ತಂಡ. ಕೇವಲ ಇಬ್ಬರು ಆಟಗಾರರು ಮಾತ್ರ ಅಂಕಣದಲ್ಲಿ. ಈ ಬಾರಿ ಏನಾದ್ರೂ ಟ್ಯಾಕಲ್ ಆದ್ರೆ ಅದು ಸೂಪರ್ ಟ್ಯಾಕಲ್ ಬರುತ್ತೆ, ಇಲ್ಲ ಅಂದ್ರೆ ಆಲ್ ಔಟ್ ಆಗತ್ತೆ. ಎರಡರದೊಂದಂತೂ ಆಗತ್ತೆ, ನೋಡೋಣ ಯಾವ್ದಾಗತ್ತೆ. ರೈಡರ್ ಉತ್ತಮವಾದಂತಹ ರೈಡರ್ ಅವರು ಮತ್ತೊಂದು ಅಂಕದೊಂದಿಗೆ ತಂಡಕ್ಕೆ ಆಸರೆ ಆಗ್ತಾ ಇದ್ದಾರೆ. ಉತ್ತಮವಾದಂತಹ ರೈಡರ್ ನೊಂದಿಗೆ, ಉತ್ತಮವಾದಂತಹ ಡಿಫೆನ್ಸ್ ನೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಕ್ರೀಡಾಪಟು ವಿಜಯಪುರ ತಂಡದಿಂದ ಆಡ್ತಾ ಇದ್ದಾರೆ. ನೋಡೋಣ ಇವ್ರ ತಂಡವನ್ನ ಆಲ್ ಔಟ್ ನ ಸುಳಿಯಿಂದ ಏನಾದ್ರೂ ತಪ್ಪಿಸ್ತಾರ ಅಂತ. ಉತ್ತಮವಾದಂತ ಕಾಲ್ ಚಲನೆ ಅಂತೂ ಕಾಣಿಸ್ತಾ ಇದೆ. Yes! ಉತ್ತಮವಾದ ರೈಡ್ ಬಂದಿದೆ, ಆದ್ರೆ ಅವರಿಗೆ ದೊರೆತದ್ದು ಒಂದೇ ಅಂಕ. ಈ ಬಾರಿಯೂ ಏನಾದ್ರೂ ಆಲ್ ಔಟ್ ಮಾಡ್ತಾರ ಅಥವಾ ಸೂಪರ್ ಟ್ಯಾಕಲ್ ಆಗ್ತಾರ ನೋಡೋಣ ಕಾದು. ಅಂತೂ ನಡೀತಾ ಇದೆ, ಆದ್ರೆ ಕಷ್ಟ ಇದೆ. ಇದೀಗ ಬಂದಿದೆ ಸೂಪರ್ ಟ್ಯಾಕಲ್. ಇದರೊಂದಿಗೆ ಮತ್ತೆರಡು ಅಂಕ ವಿಜಯಪುರಕ್ಕೆ. ಹನ್ನೊಂದು ಹದಿನೇಳರಲ್ಲಿ ಪಂದ್ಯ. ಉತ್ತಮವಾದಂತಹ ಸೂಪರ್ ಟ್ಯಾಕಲ್ ನಿಂದ ಆಲ್ ಔಟ್ ನ ಸುಳಿಯಿಂದ ತಪ್ಪಿಸ್ಕೊಂಡಿದ್ದಾರೆ ವಿಜಯಪುರ ತಂಡ. ಸದಾಶಿವ ಸರ್, ನೀವೆಲ್ಲ ಇದ್ರು ದಯಮಾಡಿ ಸ್ಕೋರಿಂಗ್ ಟೇಬಲ್ ಹತ್ರ ಬರ್ಬೇಕು, ನಿಮ್ಗಾಗಿ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ.
ಉತ್ತಮವಾದಂತಹ ಟ್ಯಾಕಲ್ ಇಂದ ಒಂದು ರೈಟ್ ಇಂದ ವಿಜಯಪುರ ತಂಡ ಕಂಪ್ಲೀಟ್ ಮಾಡುವಂತೆ ಕಾಣಿಸ್ತಾ ಇದೆ. ಅತ್ಯುತ್ತಮವಾದಂತಹ ಟ್ಯಾಕಲ್ ಬಂದಿತ್ತು ಈ ಹಿಂದೆ, ಮತ್ತೆ ಅದೇ ಪ್ರದರ್ಶನವನ್ನ ಮಾಡ್ತಾರ, ಮತ್ತೆ ಕಮ್ ಬ್ಯಾಕ್ ಮಾಡ್ತಾರ ವಿಜಯಪುರ ತಂಡ. ಆದ್ರೆ ಒಂದ್ಸಲ ಎಡವಿದಂತ ತಂಡ ಮತ್ತೆ ಮತ್ತೆ ಎಡವಲ್ಲ, ನಾವು ಪದೇ ಪದೇ ಎಡವಲ್ಲ ಅಂತ ಹೇಳ್ತಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕ್ರೀಡಾಪಟುಗಳು. ಈ ಹಿಂದೆ ನಾವು ಟ್ಯಾಕಲ್ ಆಗಿರ್ಬೋದು ನಿಜ, ಆದ್ರೆ ಈ ಬಾರಿ ಅಲ್ಲ ಅಂತ ನೋಡೋಣ. ಮತ್ತೆ ಆಲ್ಔಟ್ ನ ಸುಳಿಯಲ್ಲಿ ವಿಜಯಪುರ ತಂಡ ಬಚಾವ್ ಮಾಡ್ತಾರ. ಅಯ್ಯೋ, ಕೂಟಳಿಯಲ್ಲಿ ಹೋಗಿದೆ, ಕೂಟಳಿಯಲ್ಲಿ ಮಿಸ್ ಆಗಿ ಆಲ್ಔಟ್ಗೆ ತಲುಪಿದೆ. ಹೌದು, ಇಲ್ಲೊಬ್ರು ಪ್ರೇಕ್ಷಕರು ಹೇಳ್ತಾ ಇದ್ದಾರೆ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ. ಮತ್ತೆ ನಿಮ್ಮ ಮುಂದೆ ಮರ್ಕ್ಯುರಿ ರೈಡರ್, ಉತ್ತಮವಾದಂತ ಕಾಲ್ ಚಲನೆ, ಫಾಸ್ಟೆಸ್ಟ್ ಹ್ಯಾಂಡ್ ಟಚ್ ನ ಮಾಡ್ತಾರೆ, ತುಂಬಾ ಸುಲಭವಾಗಿ ಟ್ಯಾಕಲ್ ಗಳಿಂದ ಬಚಾವ್ ಆಗ್ತಾರೆ. ಹೌದು, ಮತ್ತೆ ಪ್ರೂವ್ ಮಾಡಿದ್ದಾರೆ. ನಾನೇನ್ ಹೇಳಿದ್ನೋ ಅದನ್ನ ಮಾಡಿದ್ದಾರೆ. ಮೋಸ್ಟ್ಲಿ ಏನಾದ್ರೂ ಸೂಪರ್ ರೈಡ್ ಬಂದಿದ್ಯಾ? ಮೂರಕ್ಕಿಂತ ಹೆಚ್ಚು ಅಂಕಗಳು ಬಂದಿದ್ಯಾ ಅಥವಾ ಮೂರು ಅಂಕಗಳು ಬಂದಿದ್ಯಾ? ಹೌದು, ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಅದು ಮೋಸ್ಟ್ಲಿ ಕಂಡು ಬಂದಂತೆ ಕಾಣಿಸ್ತಾ ಇದೆ. ನೋಡೋಣ ಎಷ್ಟು ಬಲೂನ್ಗಳು ಮೇಲ್ಗಡೆ ಬರ್ತದೆ ಅಂತ. ಅವ್ರಿಗೆ ಎಷ್ಟು ಅಂಕ ಬಂದಿದೆ? ಹೌದು, ಇದು ಸೂಪರ್ ರೈಡ್, ನಾಲ್ಕು ಅಂಕಗಳು ಬಂದಿದೆ. ಇದರ ಮುಖೇನ ಇಪ್ಪತ್ತಾರಕ್ಕೆ ಏರಿದೆ ಸ್ಕೋರ್, ಇಪ್ಪತ್ತಾರು ಹನ್ನೊಂದು. ವಿಜಯಪುರ ಕಮ್ ಬ್ಯಾಕ್ ಮಾಡ್ಲೇಬೇಕು. ಹದಿನೈದು ಅಂಕಗಳಿಂದ ದೂರ ಉಳಿದಿದ್ದಾರೆ. ಹತ್ತಿರಕ್ಕೆ ಈ ರಾಜ್ಯ ಟೂರ್ನಿಯಲ್ಲಿ ಚಾಂಪಿಯನ್ಸ್ ಆಗಕ್ಕೆ ದಕ್ಷಿಣ ಕನ್ನಡ ತುಂಬಾ ಹತ್ತಿರ ಹೋಗಿದ್ದಾರೆ. ಮಹಿಳೆಯರಿಗೆ ಇದು ಕೊನೆಯ ಕರೆ. ನೀವಿಬ್ರು ಕೋರ್ಟ್ ನಂಬರ್ ಎರಡಕ್ಕೆ ಎರಡೂ ತಂಡಗಳು ಈ ಕೂಡಲೇ ರಿಪೋರ್ಟ್ ನ ಮಾಡ್ಕೊಳ್ಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಆ, ಕಾಯ್ತಾ ಇದ್ದಾರೆ. ತುಂಬಾ ಸನಿಹದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇನ್ನೇನು ಚಾಂಪಿಯನ್ಸ್ ಆಗ್ತಾರೆ ಅಂತ ಕಾಣಿಸ್ತಾ ಇದೆ. ತುಂಬವಾಗಿ ತುಂಬಾ ಅತ್ಯುತ್ತಮವಾಗಿ ಕ್ರೀಡೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಕಬಡ್ಡಿ ಸ್ಕಿಲ್ಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆ.
ಮಹಿಳಾ ಫೈನಲ್ ಪಂದ್ಯಕ್ಕಾಗಿ ರೆಫರಿಯಾಗಿ ಶಂಕರ್ ಸಾವಟಗಿ, ಅಂಪೈರ್ ಆಗಿ Shyamnesh Shivanagod, Veeresh Kamble, scorer Suresh Waghmode, assistant scorer Shiva Shiva Kotyal, Ojapur, third raid Sopik. All official take charge.
ಮೂರು ನಾಲ್ಕು ಜನ ಇದ್ದಾಗ ತುಂಬಾ ಅತ್ಯುತ್ತಮವಾದಂತಹ ರೈಡರ್ ಇವರು. ಪ್ರತಿ ಬಾರಿ ಅಂಕಗಳನ್ನ ತೆಗೆದುಕೊಂಡು ವಾಪಸ್ ಆಗ್ತಾರೆ. ಇದು third raid, do or die raid ಇದಾಗಿರುತ್ತೆ ವಿಜಯಪುರ ತಂಡಕ್ಕೆ. ಆ ಈ ಬಾರಿ ಆಂಟಿ ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಮೆಂಟ್ ಇದರಲ್ಲಿ ಆಲ್ರೆಡಿ ಫೈನಲ್ ಗೆ ತಲುಪಿದ್ದೇವೆ. ಫೈನಲ್ ನಲ್ಲಿ ಆಡ್ತಿದ್ದಾರೆ ವರ್ಸಸ್ ದಕ್ಷಿಣ ಕನ್ನಡ ಜಿಲ್ಲೆ. ಇದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಮುಂದೆ ಇರ್ತಕ್ಕಂಥ ತಂಡ ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ದಕ್ಷಿಣ ಕನ್ನಡ ವರ್ಸಸ್ ಚಿಕ್ಕೋಡಿ. ಇದೀಗ ದಕ್ಷಿಣ ಕನ್ನಡ ಜಿಲ್ಲೆ ತುಂಬಾ ಅಂತರದಿಂದ ಮುಂದೆ ಇರೋದ್ರಿಂದ ಯಾವುದೇ ರೀತಿಯಾದಂತಹ ರಿಸ್ಕ್ ಅನ್ನ ತಗೊಳ್ತಾ ಇಲ್ಲ. ರೈಡ್ ಮಾಡಕ್ಕೆ ಆರಾಮಾಗಿ ಟೈಮ್ ಅನ್ನ ವೇಸ್ಟ್ ಮಾಡ್ತಾ ಇದಾರೆ. Do or die ಮಾತ್ರ ಬರೆಯುವುದಂತ ಕಾಣಿಸ್ತಾ ಇದೆ. ಕೊನೆಯ ಐದು ನಿಮಿಷಗಳು ಮಾತ್ರ. ರೆಫ್ರಿ ಹೇಳ್ತಾ ಇದ್ದಾರೆ, ಇನ್ನು ಐದು ನಿಮಿಷಗಳು ಮಾತ್ರ ಬಾಕಿ ಉಳಿದಿವೆ. ಇನ್ನೇನೇ ಆಟ ಆಡೋದಿದ್ರು ನೀವು ಇನ್ನು ಐದು ನಿಮಿಷದಲ್ಲಿ ಆಡ್ಕೊಳ್ಬೇಕು ಅಂತ. ಸೊ ವಿಜಯಪುರ ಈ ಐದು ನಿಮಿಷದಲ್ಲಿ ಕಮ್ಬ್ಯಾಕ್ ನ ಮಾಡ್ಬೋದಾ? ಹದಿನೈದು ಅಂಕಗಳಿಂದ ಹಿಂದೆ ಉಳಿದಿದ್ದಾರೆ. ತುಂಬಾ ಸುಲಭವಾಗಿ ಒಂದ್ ಅಂಕವನ್ನ ಕೊಟ್ಟಿದ್ದಾರೆ ದಕ್ಷಿಣ ಕನ್ನಡದ ಲೆಫ್ಟ್ ಕಾರ್ನರ್. ಇದೀಗ ಹದಿನಾರು ಮೂವತ್ತರಲ್ಲಿ ಪಂದ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಿಳೆಯರ ಫೈನಲ್ಸ್ ಕೂಡ ಪ್ರಾರಂಭವಾಗಲಿದೆ
Madam, hello madam, girls next match call ಕೊಡಿ, ಕಾಲ್ ಕೊಡಿ ಗರ್ಲ್ಸ್ ನೆಕ್ಸ್ಟ್ ಮ್ಯಾಚ್.
ಇದೆ ವಿಜಯಪುರ ತಂಡ. ಇದೀಗ ಮಹಿಳೆಯರ ಫೈನಲ್ಸ್ ಪ್ರಾರಂಭವಾಗೋದ್ರಲ್ಲಿದೆ. ದಯಮಾಡಿ ಬೇಗ ಲೈನ್ ಅಪ್ ಅನ್ನು ಮಾಡಬೇಕು. ಅತಿಥಿಗಳು ತಂಡದ ಪರಿಚಯಕ್ಕೆ ಆಗಮಿಸಲಿದ್ದಾರೆ.
ಈಗಾಗಲೇ ಸಾಕಷ್ಟು ಸಮಯ ಆಗಿದೆ. ಚಿಕ್ಕೋಡಿ ತಂಡ, ಆತಿಥೇಯ ತಂಡ ಚಿಕ್ಕೋಡಿ ಆದಷ್ಟು ಬೇಗನೆ ಕೋರ್ಟ್ ನಂಬರ್ ಎರಡರಲ್ಲಿ ರಿಪೋರ್ಟ್ ಮಾಡ್ಕೋಬೇಕು. ಈಗಾಗಲೇ ಅತಿಥಿಗಳು ಹಾಗೂ ಎಲ್ಲ ಮಹನೀಯರು ತಂಡವನ್ನ ಪರಿಚಯ ಮಾಡಿಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗನೆ ಚಿಕ್ಕೋಡಿ ತಂಡ, ಚಿಕ್ಕೋಡಿ ತಂಡ ಆದಷ್ಟು ಬೇಗ ಅಂಕನ ಕೊಟ್ಕೋಬೇಕು. ಚಿಕ್ಕೋಡಿ ವ್ಯವಸ್ಥಾಪಕರು, ಚಿಕ್ಕೋಡಿ ತಂಡದ ವ್ಯವಸ್ಥಾಪಕರು ಆದಷ್ಟು ಬೇಗನೆ.
ಉತ್ತಮವಾದಂತಹ ಪಂದ್ಯ. ರೈಡರ್ ಗಲಿಬಿಲಿ ಆಗೋದು ಬೇಡ, ಯಾಕಂದ್ರೆ ನಮ್ಮ ಮೂರು ಜನ ರೆಫ್ರಿಗಳು ತಮ್ಮ ಆರು ಗಳಿಂದ ನೋಡ್ತಾ ಇದ್ದಾರೆ. ಅಲ್ಲೇನಾದ್ರು ನಿಮ್ ಟಚ್ ಪಾಯಿಂಟ್ ಇದ್ರೆ ಖಂಡಿತವಾಗ್ಲು.
ಪ್ರಾಚಾರ್ಯ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಮಧುಸೂದನ್ ಬಿಗಿ ಸರ್ ಅವರು ವೇದಿಕೆ ಮೇಲೆ ಆಸೀನ ವೇದಿಕೆ ಹತ್ರ ಬರ್ಬೇಕಂತ ಕೇಳ್ಕೊಂಡಿದ್ದೀನಿ.
ಹಲೋ ಹಲೋ ಪ್ರಾಚಾರ್ಯ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಮಧುಸೂದನ್ ಬಿಳಿ ಸರ್ ಅವರು ಎಲ್ಲ ಇದ್ರು ವೇದಿಕೆ ಹತ್ರ ಬರಬೇಕು. ಬಾಲಕಿಯರ ಚಿಕ್ಕೋಡಿ ತಂಡ ಆದಷ್ಟು ಬೇಗನೆ ರಿಪೋರ್ಟ್ ಮಾಡ್ಕೋಬೇಕು. ಪ್ರಾಚಾರ್ಯ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಮಧುಸೂದನ್ ಬಿಳಿ ಸರ್ ಅವರು ವೇದಿಕೆ ಕಡೆಗೆ ಆಗಮಿಸ್ತಾ ಇದ್ದಾರೆ. ಬಾಲಕಿಯರ ತಂಡ ಚಿಕ್ಕೋಡಿ ಬಾಲಕಿಯರ ತಂಡ ಆದಷ್ಟು ಬೇಗನೆ ಅಂಕಣ ಎರಡರಲ್ಲಿ ರಿಪೋರ್ಟ್ ಮಾಡ್ಕೋಬೇಕು. ಸಮಯದ ಅಭಾವ ಇದೆ. ನೀವು ತಡವ ಜಿಲ್ಲೆಯ ಕ್ರೀಡಾಪಟುಗಳು ಮೂವತ್ತೊಂದು ಅಂಕಗಳೊಂದಿಗೆ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಾಲಕರು ಮುಂಚೂಣಿಯಲ್ಲಿದ್ದಾರೆ. ಮತ್ತೆ ವಿಜಯಪುರ ತಂಡದಿಂದ ಏಳು ನಂಬರ್ ಜರ್ಸಿ ಆಟಗಾರ, ಎತ್ತರ ನಿಲುವನ್ನು ಹೊಂದಿದಂತಹ ಆಟಗಾರ ದಾಳಿಯಲ್ಲಿ ಉತ್ತಮ ಫುಟ್ವರ್ಕ್ನೊಂದಿಗೆ ನಾಲ್ಕರ ಡಿಫೆನ್ಸ್, ಅತ್ಯುತ್ತಮವಾದಂತಹ ಡಿಫೆನ್ಸ್ ಹೊಂದಿದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಕ್ರೀಡಾಪಟುಗಳ ಡಬಲ್ ಫೈವ್. ಇವರೊಂದಿಗೆ ಮತ್ತೊಂದು ಅಂಕ ದಕ್ಷಿಣ ಕನ್ನಡ ಜಿಲ್ಲೆಗೆ. ಅತ್ಯುತ್ತಮವಾದಂತಹ ಟ್ಯಾಕಲ್ ಪಾಯಿಂಟ್ ಅನ್ನು ಪಡ್ಕೊಳ್ತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕ್ರೀಡಾಪಟುಗಳು. ಮತ್ತೆ do or die raid ನಡೀತಾ ಇದೆ. ಇಪ್ಪತ್ ನಂಬರ್ ಇಪ್ಪತ್ಮೂರು ನಂಬರ್ ಜೊತೆ ಆಟಗಾರನಿಂದ ನಾಲ್ಕರ ಡಿಫೆನ್ಸ್ ನಲ್ಲಿ do or die ಮಾಡುವಿಲ್ಲವೇ ಮಡಿ ರೈಡ್ ನಡೀತಾ ಇದೆ. ಅತ್ಯುತ್ತಮವಾದಂತಹ ಜಂಪ್ ಮಾಡೋದ್ರ ಮೂಲಕ ಮತ್ತೊಂದು ಅಂಕ ಗಳಿಸ್ತಾ ಇದ್ದಾರೆ ಇಪ್ಪತ್ಮೂರು ನಂಬರ್ ಜೆರ್ಸಿ ಆಟಗಾರ. ಮೂರ್ ನಂಬರ್ ಜೆರ್ಸಿ ಆಟಗಾರ ಔಟ್ ಆಗ್ತಾ ಇದ್ದಾನೆ. Do or die. ಮತ್ತೆ ಐದ್ ನಂಬರ್ ಆಟಗಾರನಿಂದ ರೈಡ್ ಬರ್ತಾ ಇದೆ. ದಾಳಿ ಹಾಗೂ ಡಿಫೆನ್ಸ್ ನಲ್ಲಿ ಎರಡರಲ್ಲೂ ಸಹಿತ ಅತ್ಯುತ್ತಮವಾದಂತಹ ಪ್ರದರ್ಶನ ತೋರಿಸ್ತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕ್ರೀಡಾಪಟುಗಳು. ಮೂವತ್ಮೂರು ಇಪ್ಪತ್ತರಲ್ಲಿ ಪಂದ್ಯ ಮುಂದೆ ಸಾಗ್ತಾ ಇದೆ. ಹದಿಮೂರು ಅಂಕಗಳ ಅಂತರದಿಂದ ದಕ್ಷಿಣ ಕನ್ನಡ ಜಿಲ್ಲೆ ಗೆಲುವಿನತ್ತ ಮುನ್ನಡೆಯನ್ನ ನಡೆಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ಕಬಡ್ಡಿ ಕ್ರೀಡಾಕೂಟವನ್ನ ದಕ್ಷಿಣ ಕನ್ನಡ ಜಿಲ್ಲೆಯವರು ಜಯಘೋಷದೊಂದಿಗೆ ಪ್ರಶಸ್ತಿ ತಮ್ಮದಾಗಿಸಿಕೊಳ್ತಾ ಇದ್ದಾರೆ. ದ್ವಿತೀಯ ಸ್ಥಾನವನ್ನ ವಿಜಯಪುರ ತಂಡ ಪಡ್ಕೊಳ್ತಾ ಇದೆ. ಅತ್ಯುತ್ತಮ ಕ್ರೀಡಾಪಟುಗಳನ್ನು ನೋಡುವ.